ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ರಬಕವಿ ಬನಹಟ್ಟಿಯ ತಾಲೂಕು ಸಮಿತಿ ಛಲವಾದಿ ಮುಖಂಡರಿಂದ ಸುದ್ದಿಗೋಷ್ಠಿ. ಕರ್ನಾಟಕ ಸರ್ಕಾರದಿಂದ ಜಾತಿ ಸಮೀಕ್ಷೆ ಮಾಡಲು ನೇಮಿಸಲಾಗುವ ಗಣತಿದಾರರು ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದವರು ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ಕಾರ್ಯವನ್ನು ಮಾಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಜಾತಿ ಸಮೀಕ್ಷೆಯ ನಮೂನೆಯಲ್ಲಿ ಜಾತಿ ಮತ್ತು ಮೂಲ ಜಾತಿ ಉಪಜಾತಿಗಳನ್ನು ಕಡ್ಡಾಯವಾಗಿ ನಮೂದಿಸಲು ಕೋರಿರುತ್ತಾರೆ. ಇವುಗಳನ್ನು ಯಾರ್ಯಾರು ಹೇಗೆ ಹೇಗೆ ನಮೂದಿಸಬೇಕೆಂದು ಈ ಕೆಳಗೆ ವಿವರಗಳನ್ನು ವಿವರಿಸುತ್ತಾರೆ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೊರಡಿಸಲಾದ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿಗೆ ಸೇರಿದ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಮೂಲ ಹೊಲೆಯ, ಹೊಲೆಯ ಎಂದು ಕಡ್ಡಾಯವಾಗಿ ನಮೂದಿಸಲು ಸಮುದಾಯಗಳಿಗೆ ಮನವಿ. ಇದೇ ಸಂದರ್ಭದಲ್ಲಿ ಛಲವಾದಿ ಮುಖಂಡರಾದ ಶಿವಲಿಂಗ ಗೊಂಬಿಗುಡ್ಡ, ಶಿವಾನಂದ ಕಾಂಬ್ಳೆ, ಈರಪ್ಪ ಕಾಂಬ್ಳೆ, ನಾಗಪ್ಪ ಕಾಂಬ್ಳೆ, ದಿಲೀಪ್ ಕಾಂಬ್ಳೆ, ಮೋಹನ ಕಾಂಬ್ಳೆ, ಪ್ರಕಾಶ್ ಸಿಂಗೆ, ಪ್ರಭಾಕರ ಛಲವಾದಿ, ಸಿದ್ದರಾಮ ಕಾಂಬ್ಳೆ, ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಜೈ ಭೀಮ್, ನಮೋ ಬುದ್ಧಾಯ್. ಸಮಸ್ತ ಕರ್ನಾಟಕದ ಛಲವಾದಿ ಬಲಗೈ ಹೊಲೆಯ ಸಮುದಾಯದ ಎಲ್ಲ ಸಮುದಾಯದ ನಾಯಕರಿಗೆ ಕ್ರಾಂತಿಕಾರಿ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸುತ್ತಾ, ಆತ್ಮೀಯರೇ, ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಂತೆ ಜಸ್ಟಿಸ್ HN Nagamohan ದಾಸ್ರವರ ವರದಿಯನ್ನ ಅನುಷ್ಠಾನ ಮಾಡಲಿಕ್ಕೆ ಪರಿಶಿಷ್ಟ ಜಾತಿಗಳ ವರ್ಗೀಕರಣ, ಅಂದ್ರೆ ಜಾತಿಗೆ ಏನು ಸಂಖ್ಯೆಗೆ ಅನುಗುಣವಾಗಿ ಏನು ಮೀಸಲಾತಿಯನ್ನ ಹಂಚಿಕೆ ಮಾಡ್ಬೇಕಂತೇಳಿ ಒಂದು ಎಲ್ಲ ದಲಿತ ಸಮುದಾಯದ ಏನು ಆಗ್ರಹ ಇತ್ತು. ಆ ಅನತಿಯಂತೆ ಸರ್ಕಾರ ನಾಗಮೋಹನ್ ದಾಸ್ರವರ ಏಕ ಸದಸ್ಯ ಆಯೋಗವನ್ನು ನೇಮಿಸಿದೆ. ಸುಮಾರು SCಗೆ ಸಂಬಂಧಿಸಿದಂತ 101 ಜಾತಿಗಳಲ್ಲಿ ಹೊಲೆಯ, ಮಾದಿಗ, ಸಮಗಾರ, ಕೊರಮ, ಕೊರಚ ಈ ರೀತಿಯಾಗಿ ಏನು 101 ಜಾತಿಗಳಿದಾವಲ್ಲ, ಆ ಜಾತಿಗಳನ್ನ ವರ್ಗೀಕರಣ ಮಾಡಿ ಒಂದು ದತ್ತಾಂಶ ಅಂದ್ರೆ ಅಂಕಿ ಅಂಶಗಳನ್ನ ಕಲೆ ಹಾಕ್ಲಿಕ್ಕೆ ಸರ್ಕಾರ ಒಂದು ಕ್ರಮವನ್ನ ಕೈಗೊಂಡಿದೆ. ಈಗಾಗಲೇ 5ನೇ ತಾರೀಕಿನಿಂದ, ಮೇ 5ರಿಂದ 17ನೇ ತಾರೀಕಿನವರೆಗೂ ಕೂಡ ಜಾತಿ ಸಮೀಕರಣ ನಡೀತಾ ಇದೆ, ಸಮೀಕ್ಷೆ ನಡೀತಾ ಇದೆ. ಇದ್ರ ಮಧ್ಯೆ ಸುಮಾರು ಛಲವಾದಿ ಬಲಗೈ ಏನ್ ನಾವು ಹೊಲೆಯ, ಹೊಲೇರ್, ಮಾಲಾ, ಪರಯ್ಯ ಅಂತ ಏನ್ ಕರಿತೀವಿ, ಆ ಜಾತಿಗೆ ಸಂಬಂಧಿಸಿದಂತ ಸುಮಾರು 37 ಉಪಜಾತಿಗಳು ಈ ಬಲಗೈ ಸಮುದಾಯಕ್ಕೆ ಸೇರಿದಂತ 37 ಜಾತಿಗಳು ಬರ್ತವೆ. ಈ 37 ಜಾತಿಗಳಲ್ಲಿ ಆಲ್ಮೋಸ್ಟ್ ನಮ್ಮ ಮೈಸೂರು ಮತ್ತು ಮಂಡ್ಯ ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಕೋಲಾರ ಭಾಗದಲ್ಲಿ ನಾವು ಎಲ್ಲ ಕಾಣ್ ಸಿಗ್ತೀವಿ. ಅದ್ರ ಜೊತೆಗೆ ತಮಿಳುನಾಡಿಗೆ ಸಂಬಂಧಪಟ್ಟಂತ ಗಡಿ ರಾಜ್ಯಗಳಲ್ಲಿ ನಾವು ಪರಯ ಅಂತ ಹೇಳಿ ಏನ್ ಜಾಸ್ತಿ ಕರಿತೀವಿ, ಅದು ಕೂಡ ಹೊಲೆಯ ಬಲಗಾಯಿ ಚಲವಾದಿ ಸಮುದಾಯದ ಜಾತಿ. ಅದ್ರ ಜೊತೆಗೆ ಆಂಧ್ರ ಮತ್ತು ಆಂಧ್ರದ ಏನು ಬಾರ್ಡರ್ಗಳಲ್ಲಿ ಮಾಲಾ ಅಂತ ಏನು ಕರಿತೀವಲ್ಲ, ಅದು ಕೂಡ ಬಲಗೈ ಹೊಲೆಯ ಸಮುದಾಯಕ್ಕೆ ಚಲವಾದಿಗೆ ಸೇರಿದಂತ ಜಾತಿ ಅಂತ ಎಲ್ಲರೂ ಪರಿಗಣಿಸಿದ್ದಾರೆ. ನಮ್ಮ ಸ್ಪೆಷಲಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲೂ ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆ, ನಾವೀಗ ಏನು ರಬಕವಿ ಬನಹಟ್ಟಿಯಲ್ಲಿ ಇದ್ದೀವಿ, ಈ ಕಡೆ ನಮ್ಮಲ್ಲಿ ಜಾತಿ ಸರ್ಟಿಫಿಕೇಟ್ಗಳಲ್ಲಿ ಕಾಣ್ ಸಿಗ್ತಕ್ಕಂಥದ್ದು ಡೈರೆಕ್ಟ್ ಆಗಿ ನಾವು ಏನ್ ನಮೂದಿಸಿರ್ತಾರೆ ಅಂದ್ರೆ ಹಿಂದೂ ಹೊಲೇರ್, ಹೊಲೆಯ, ಹೊಲೆಯ, ಹೊಲಯ, ಹೊಲೇರ್, ಹೊಲೆಯರ್, ಚಲವಾದಿ, ಬಲಗೈ ಈ ರೀತಿಯಾದಂತ ಜಾತಿಗಳನ್ನ, ಉಪಜಾತಿಗಳನ್ನ, ಮೂಲ ಜಾತಿಗಳನ್ನ ನೋಂದಣಿ ಮಾಡಿರ್ತಾರೆ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಬಲಗೈ ಸಮುದಾಯದ ಜಾತಿಗಳಲ್ಲಿ ಏನಿದ್ದೀರಿ, ತಮ್ಮ ಜಾತಿ ಸರ್ಟಿಫಿಕೇಟ್ ನಲ್ಲಿ ಏನೇನಿದೆ, ಹಿಂದೂ ಹೊಲೆಯರ್ ಅಂತ ಇದೆ, ಹೊಲೇರ್. ನೀವು ಕಡ್ಡಾಯವಾಗಿ ಏನಿದೆ ಚಲವಾದಿ, ಹೊಲೆಯ, ಹೊಲೆಯ ಅಥವಾ ಹೊಲೇರ್ ಯಾವುದಾದ್ರೂ ಒಂದನ್ನ ಕಡ್ಡಾಯವಾಗಿ ನೇಮಕ ಮಾಡಬೇಕು. ನಿಮಗೇನು ಹರಿಜನ ಮತ್ತು ಗಿರಿಜನ ಅಥವಾ ಕೆಲವೊಬ್ರಿಗೆ ಮಾದಾರ್, ಕೆಲವೊಂದು ದೊಡ್ಡಮನಿ, ಕಾಂಬ್ಳೆ, ಬೇರೆ ಬೇರೆ ಇನ್ನಿತರ ಏನು ನಿಮ್ಮ ಅಡ್ಡ ಹೆಸರು ಅಂತ ಏನು ಕರಿತೀವಲ್ಲ, ಅವುಗಳನ್ನ ದಯವಿಟ್ಟು ಯಾರು ನಮೂದು ಮಾಡ್ಲಿಕ್ಕೆ ಹೋಗಬೇಡಿ. ಅವುಗಳನ್ನ ನಮೂದು ಮಾಡಿ ನಿಮ್ಮ ಮೂಲ ಜಾತಿ ಏನಿದೆಯಲ್ಲ ಅದನ್ನು ಕಡ್ಡಾಯವಾಗಿ ನಮೂದು ಮಾಡಿ ಅಂತ ಹೇಳಿ ಈ ಮೂಲಕ ಛಲವಾದಿ ಬಲಗೈ ಹೊಲೆ ಸಮುದಾಯದ ರಬಕವಿ ಬನಹಟ್ಟಿ ತಾಲೂಕಾ ವತಿಯಿಂದ ನಾವೆಲ್ಲರೂ ಕೂಡ ತಮಗೆ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ಅದ್ರ ಜೊತೆಗೆ ಈಗೇನು 5ನೇ ತಾರೀಕಿನಿಂದ ಸಮೀಕ್ಷೆ ಶುರುವಾಗಿದೆ. ಸಮೀಕ್ಷೆ ಬರೀ SCಗಳಿಗೆ ಅಷ್ಟೇ ಅಲ್ಲದೆ ನಾನ್ SCಗಳನ್ನು ಕೂಡ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಪ್ರತಿ ಮನೆಗೆ ವಿಸಿಟ್ ಮಾಡ್ತಾ ಇದ್ದಾರೆ ಸರ್ವೆ ಮಾಡೋರು, ಏನ್ ಸರ್ಕಾರ ನೇಮಿಸಿದೆಯಲ್ಲ ಆ ಪ್ರತಿನಿಧಿಗಳನ್ನ, ಅವರು ವಿಸಿಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನ್ SCಗಳನ್ನ ನಾನ್ SC ಅಂತ ಫಿಲಪ್ ಮಾಡಿ ಕಳಿಸ್ತಾ ಇದ್ದಾರೆ. SCಗಳಲ್ಲಿ ತೊಂದರೆಗಳೇನ್ ಬರ್ತಾ ಇದೆ, ನಾನು ಮಾನ್ಯ ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ರೇಷನ್ ಕಾರ್ಡ್ ಅನ್ನ ಅದರಲ್ಲಿ ಆಡ್ ಮಾಡಿದ ಕೂಡಲೇ ಸುಮಾರು 2 ಮತ್ತು 3 ಜನ ಸದಸ್ಯರು ಮನೆಯಲ್ಲಿ ಬರ್ತಕ್ಕಂಥದ್ದು. ಆಮೇಲೆ ಸುಮಾರು 34 ಕಾಲಂಗಳಿರ್ತಕ್ಕಂಥ ಇದು ಒಂದು ಸರ್ವೆ ಏನಿದೆಯಲ್ಲ, ಸುಮಾರು ಒಂದು ಸರ್ವೆ ಆಗ್ಬೇಕಂದ್ರೆ 1 ಗಂಟೆ ತಗೊಳುತ್ತೆ. ಅದು ಕೂಡ ಸರ್ವರ್ ತುಂಬಾನೇ ಸ್ಲೋ ಆಗಿದೆ. ಅದಲ್ಲದೆ ನಾವು ಅಡಿಷನಲ್ ಮತ್ತೆ ಬೇರೆ ಏನು ನಮ್ಮ ಕುಟುಂಬದ ಸದಸ್ಯರನ್ನ ಆಡ್ ಮಾಡ್ಬೇಕಂತಂದ್ರೆ ನಾವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಿ ಆಡ್ ಮಾಡ್ತಕ್ಕಂಥದ್ದನ್ನ ಸಮುದಾಯದ ಯುವಕರು ಏನು ಓಣಿಗಳಲ್ಲಿ, ಕೇರಿಗಳಲ್ಲಿ, ಆಮೇಲೆ ಈ ತೋಟದ ಮನೆಗಳಲ್ಲೆಲ್ಲ ಬರ್ತಾ ಇದಾರೆ. ಅಲ್ಲಿ ನಮ್ಮ ಜನರಿಗೆ ಇನ್ನೂ ಸಂಪೂರ್ಣವಾದಂತ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ತಾವೆಲ್ಲರೂ ಏನು ಛಲವಾದಿ ಬಲಗೈ ಸಮುದಾಯದ ಯುವಕರಿದ್ದೀರಿ, ತಮ್ಮ ಓಣಿಗಳಲ್ಲಿ, ಕೇರಿಗಳಲ್ಲಿ, ತೋಟದ ಮನೆಗಳಲ್ಲಿ ಸರ್ವೆ ಮಾಡ್ಲಿಕ್ಕೆ ಬಂದಾಗ ಕಡ್ಡಾಯವಾಗಿ ನಮ್ಮ ಸಮುದಾಯದ ಹೆಣ್ಮಕ್ಳು ಮತ್ತೆ ಏನು ಅನಕ್ಷರಸ್ಥರಿರ್ತಾರಲ್ಲ ಅವ್ರ ಹತ್ರ ಹೋಗಿ ಅದನ್ನ ಸರ್ವೆ ಮಾಡೋರ ಹತ್ರ ಮುಂದೆ ಕುಂತ್ಕೊಂಡು ಆ ಸಮೀಕ್ಷೆಯ ಜಾತಿ ಮತ್ತು ಮೂಲ ಜಾತಿಯ ಕಾಲಂನಲ್ಲಿ ಹೊಲೆಯ, ಹೊಲೆಯರ್ ಅಥವಾ ಛಲವಾದಿ ಬಲಗ ಅಂತಕ್ಕಂಥದ್ದನ್ನ ತುಂಬಿಸಿ ಈ ಜಾತಿ ಸಮೀಕ್ಷೆಗೆ ಅನುವು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.